ಇವಾಗ ಸ್ಟಾರ್ಟಿಂಗ್ ಅಲ್ವಾ ಅಂತ ಹೇಳ್ಬಿಟ್ಟು ನಾವು ಚಾನ್ಸ್ ತಗೊಂಡು ಇವಾಗ reyanshಗೆ ರಜಾ ಹಾಕ್ಸಿ US ಹೋಗ್ತಾ ಇದೀವಿ. ಯಾಕಂದ್ರೆ ನಮಗೆ ವೀಸಾ ಬಂದಿದ್ದು ಸ್ವಲ್ಪ ಲೇಟ್ ಆಯ್ತು. ಆಬ್ವಿಯಸ್ಲಿ ಅಲ್ಲಿ ಸಿಟಿಯಲ್ಲಿ ಮಾಡೋಕ್ಕಾಗಲ್ಲ ಹೋಟೆಲ್ ಬುಕಿಂಗ್ ಎಲ್ಲ, ತುಂಬಾ ಕಾಸ್ಟ್ಲಿನೂ ಇರುತ್ತೆ, ಆಮೇಲೆ ಕಾಸ್ಟ್ಲಿ ಇರುತ್ತೆ ಅಷ್ಟೇ. ಪಾತ್ ಇಲ್ಲಿ ಬರ್ತಿದ್ದಾರೆ, path trains to New Jersey ಅಂತ. ಪಾಪ ನಮ್ಮ ಬ್ರಾಂಪ್ಟನಲ್ಲಿ ಇರೋರು ಸುಮ್ಮನೆ ಹಂಗೆ ಅವ್ರ ಹೆಸರು ಕಳ್ಕೊಂಡ್ಬಿಟ್ಟಿದ್ದಾರೆ. newyork ಅದಕ್ಕಿಂತ ವರ್ಸ್ಟ್ ಡ್ರೈವರ್ಸ್ ಇಲ್ಲಿ ಅಂತ. Hello everyone, ಹೇಗಿದ್ದಾರೆ ಎಲ್ಲರೂ?
Good morning. ನಾವು ಚೆನ್ನಾಗಿದ್ದೀವಿ, ನೀವು ಚೆನ್ನಾಗಿದ್ದೀವಿ ಅಂತ ಅನ್ಕೊಳ್ತೀವಿ.
Yes, guess where we are. Yeah, ಸದ್ಯಕ್ಕೆ ಕಾರ್ ಒಳಗಡೆ ಇದೀವಿ. ಬಟ್ ನಾವು ಇವಾಗ ಯುನೈಟೆಡ್ ಸ್ಟೇಟ್ಸ್ ಬಂದಿದ್ದೀವಿ, ವಿಸಿಟಿಂಗ್ newyork ಮತ್ತೆ ವಾಷಿಂಗ್ಟನ್ DC, ಹಾಗೆ on the way New Jersey ಕೂಡ. ಫಸ್ಟ್ ಟೈಮ್ ಒಂದು USA ಬರ್ತಾ ಇರೋದು ನಾವು. ನಾರ್ತ್ america ದಲ್ಲಿ ಇದೀವಿ, ಆದ್ರೆ ಫಸ್ಟ್ ಟೈಮ್ ಇವಾಗ ಈ ಒಂದು 5 ವರ್ಷದಲ್ಲಿ US visit ಮಾಡ್ತಾ ಇರೋದು ಫಸ್ಟ್ ಟೈಮ್ ನಾವು. ಸೊ ಹಾಗಾಗಿ ಒಂದು ವಿಡಿಯೋ ಅಂತೂ ಮಾಡ್ಲೇಬೇಕಲ್ವಾ, ಹಾಗಾಗಿ ಇವಾಗ ಒಂದು ನಮ್ಮ ಒಂದು US vlog video ನಿಮ್ಮ ಮುಂದೆ ಬರ್ತಾ ಇದೆ ಇವಾಗ.
Day 1.
<laughs> ಡೇ 1 ಅಂತೆ. Yeah, so we are visiting, 4 ದಿನಕ್ಕೆ ವಿಸಿಟ್ ಮಾಡ್ತಾ ಇರೋದು. So day 1, day 2, day 3, day 4 ಎಲ್ಲಾನು ವಿಡಿಯೋ ಮಾಡೋಕ್ಕಾಗುತ್ತಾ ಅಂತ ಆಮೇಲೆ ನೋಡೋಣ. ಇವಾಗ ಬೆಳಗ್ಗೆ ಬೇಗ ಹೊರಟು ನಾವು ಲೈಕ್ ಒಂದು 5:30 ಹೊರಟಿದೀವಿ ಮನೆಯಿಂದ. ಹೊರಟು ಬೆಳಿಗ್ಗೆ US border, ನಮ್ದು ಇವಾಗ ನಮ್ದು Canada US border ಅಲ್ಲಿ ಇಮಿಗ್ರೇಷನ್ ಎಲ್ಲ ಇರುತ್ತೆ. ಸೊ ಅದನ್ನೆಲ್ಲ ಮುಗಿಸ್ಕೊಂಡು ಅದೇನಿಲ್ಲ ಒಂದು 20 ಮಿನಿಟ್ಸ್ ಅಲ್ಲಿ ಮುಗ್ದಿತ್ತು. ಎಲ್ಲ ಕ್ವೆಶನ್ಸ್ ಕೇಳಿದ್ರು ಒಂದ್ ಸ್ವಲ್ಪ, ಎಲ್ಲಿ ಯಾಕೆ ಹೋಗ್ತಾ ಇದ್ದೀರಾ, ಫಸ್ಟ್ ಟೈಮ್ ಹೋಗ್ತಾ ಇರೋದಾ, ಎಲ್ಲೆಲ್ಲ ವಿಸಿಟ್ ಮಾಡ್ತಾ ಇದ್ದೀರಾ ಅಂತೆಲ್ಲ ಕೇಳಿದ್ರು. ಅದೆಲ್ಲ ಕ್ಲಿಯರ್ ಮಾಡ್ಕೊಂಡು ಒಂದು 20 ಮಿನಿಟ್ಸ್ ಅಲ್ಲಿ ಆಗೋಯ್ತು ಇಮಿಗ್ರೇಷನ್. ಅದಾಗಿ ಬಂದು border
In 2 miles, take the exit on the right.
ಅದಾಗಿ ಬಾರ್ಡರ್ ಕ್ರಾಸ್ ಮಾಡಿ ನಾವು ಇವಾಗ USA ಬಂದು ಆಲ್ಮೋಸ್ಟ್ ಆಯ್ತು. ಇವಾಗ 1 ಗಂಟೆ ಆಯ್ತು. ಆಲ್ಮೋಸ್ಟ್ ಎಷ್ಟು 700 ಕಿಲೋಮೀಟರ್ ಡ್ರೈವ್ ಮಾಡ್ಕೊಂಡು ಬಂದಿದೀವಿ. I mean ಇವರು ಬಂದಿದ್ದಾರೆ ಪಾಪ ಕಷ್ಟಪಟ್ಟು. ಸೊ ಗೊತ್ತೇ ಆಗ್ಲಿಲ್ಲ. ಬಟ್ ಅಂಡ್ ಇವಾಗ ಸದ್ಯ new jersey ಹತ್ರ ಇದೀವಿ ನಾವು. ಇಲ್ಲೊಂದು ಜೈನ್ ಟೆಂಪಲ್ ಇದೆ, ಅದನ್ನ ನೋಡ್ಕೊಂಡು ವಿಸಿಟ್ ಮಾಡಿ ಅಲ್ಲಿಂದ newyork ಮತ್ತೆ ಒಂದು 1.5 ಅವರ್ ಬೇಕನ್ಸುತ್ತೆ. ಸೊ ಎಲ್ಲಾನು ನಿಮ್ ಜೊತೆ ಶೇರ್ ಮಾಡ್ತೀವಿ ಅಲ್ವಾ reyansh?
ಹಾ,
ಹಾ, reyanshಗೆ ಆಕ್ಚುಲಿ ನಿನ್ನೆ ಸ್ಕೂಲ್ ಸ್ಟಾರ್ಟ್ ಆಗಿದೆ. ನಿನ್ನೆ ಅಲ್ಲ, ವೆನ್ಸ್ಡೇ ಸ್ಕೂಲ್ ಸ್ಟಾರ್ಟ್ ಆಗಿದೆ. ಇವತ್ತು ಫ್ರೈಡೆ. ಸೊ ಫಸ್ಟ್ ಆಲ್ರೆಡಿ ಒಂದು 2 ದಿನ ಸ್ಕೂಲ್ಗೆ ಹೋದ, ಇವಾಗ ಆಲ್ರೆಡಿ ಒಂದಿನ ರಜೆ ಆಯ್ತು. ಇನ್ನು ಮಂಡೇನು ಒಂದಿನ ರಜೆ ಆಗುತ್ತೆ. ಬಟ್ ಎನಿವೇಸ್ ಇವಾಗ ಸ್ಟಾರ್ಟಿಂಗ್ ಅಲ್ವಾ ಅಂತ ಹೇಳ್ಬಿಟ್ಟು ನಾವು ಚಾನ್ಸ್ ತಗೊಂಡು ಇವಾಗ reyanshಗೆ ರಜಾ ಹಾಕ್ಸಿ US ಹೋಗ್ತಾ ಇದೀವಿ. ಯಾಕಂದ್ರೆ ನಮ್ಗೆ ವೀಸಾ ಬಂದಿದ್ದು ಸ್ವಲ್ಪ ಲೇಟ್ ಆಯ್ತು. ನಾವು ಆಕ್ಚುಲಿ ಸಮರ್ ಹಾಲಿಡೇಸ್ ಅಲ್ಲೇ ಪ್ಲಾನ್ ಮಾಡಿದ್ವಿ, ಬಟ್ ವೀಸಾ ನನ್ಗೆ ಸ್ವಲ್ಪ ಬರಕ್ಕೆ ಸ್ವಲ್ಪ ಲೇಟ್ ಆಯ್ತು. ಸೊ ಹಾಗಾಗಿ ಎಲ್ಲ ಲೇಟ್ ಆಯ್ತು. ಎನಿವೇಸ್ ಇವಾಗ ಹೋಗ್ತಾ ಇದೀವಿ. ಸೊ ಎಲ್ಲ ನಿಮ್ ಜೊತೆ ಶೇರ್ ಮಾಡ್ತೀವಿ. Let's go.
let's go.
ಸೊ ನಾವು ಇವಾಗ ನಮ್ಮ ಒಂದು ಇಲ್ಲಿ ಟೆಂಪಲ್ ದರ್ಶನ ಮಾಡಿದ್ವಿ. ಇಲ್ಲಿ siddachalam ಅಂತ ಹೇಳ್ಬಿಟ್ಟು new jerseyಯಲ್ಲಿ ಒಂದು ಟೆಂಪಲ್ ಇದೆ. ತುಂಬ ಚೆನ್ನಾಗಿ ಮಾಡಿದ್ದಾರೆ. ಇಲ್ಲಿ ಶಿಖರ್ಜಿನ ರೆಪ್ಲಿಕೇಟ್ ಮಾಡಿದ್ದಾರೆ. ಅಂದರೆ ನಮ್ಮದು ಜಾರ್ಖಂಡಲ್ಲಿ ಶಿಖರ್ಜಿ ಅಂತ ಒಂದು ನಮ್ಮದೊಂದು ಪುಣ್ಯಕ್ಷೇತ್ರ ಏನಿದೆ, ಜೈನ್ ತೀರ್ಥಕ್ಷೇತ್ರ. ಸೊ ಅದನ್ನು ಇಲ್ಲಿ ಒಂಥರ ರೆಪ್ಲಿಕೇಟ್ ಮಾಡಿ ಶಿಖರ್ಜಿ ಆ್ಯಕ್ಟ್ siddachalam ಅಂತ ಮಾಡಿದ್ದಾರೆ. ತುಂಬ ಚೆನ್ನಾಗಿದೆ new jerseyಯಲ್ಲಿ. ಸೊ ಇಲ್ಲಿ ಆನ್ the way ಇದ್ದಿದ್ದರಿಂದ ನಾವು ಬಂದ್ವಿ, ಒಂದು ಖುಷಿ ಆಯಿತು. ಆ್ಯಂಡ್ ಎಷ್ಟು ಕ್ಯೂಟಾಗಿ ಕೂತಿದೆ ನೋಡಿ ಇಲ್ಲಿ reyansh, ಎಷ್ಟು ಚೆನ್ನಾಗಿದೆ ನೋಡಿ ಜಿಂಕೆ ಎರಡು. ನಾವು ಅಂದ್ಕೊಂಡ್ವಿ ಇದು ಸ್ಟ್ಯಾಚ್ಯೂ ಅಂತ, ನೋಡಿದ್ರೆ ನಿಜ ಜಿಂಕೆ ಇದು. ಅಯ್ಯೋ, ಏನು ಮಾಡಲ್ಲ, ಏನು ಮಾಡಲ್ಲ, ಕೂತ್ಕೊಳ್ಳಿ.
ನೋಟ್ಸ್ ಇಲ್ಲ ಅಷ್ಟೇ, ಅದಷ್ಟೇ ಮಿಸ್ ಆಗಿರೋದು. ಕೆಳಗಡೆ ಕಾಣಿಸುತ್ತೆ.
ಸೊ ನಾವು ಟೆಂಪಲಿಂದ ಬಂದ್ವಿ. ಅಲ್ಲೇ ಎಲ್ಲ ನಮಗೆ ಊಟ ಇತ್ತು. ಸೊ ಲೈಕ್ ಪ್ರಸಾದ ಥರ ಊಟನೂ ಮಾಡಿಕೊಂಡು ಅಲ್ಲಿಂದ ಇವಾಗ ಬಂದು ಹೋಟೆಲಲ್ಲಿ ಚೆಕ್ ಇನ್ ಮಾಡಿ ಇವಾಗ ರಿಟರ್ನ್ ಇನ್ನೊಂದು ರೌಂಡ್ ಹೊರಟಿದೀವಿ. ಇವಾಗ ನೈಟ್ ಆಲ್ಮೋಸ್ಟ್ ಆಯಿತು, ಸಂಜೆ 6 ಗಂಟೆ ಆಗ್ತಾ ಬಂತು. ಇವಾಗ ಸದ್ಯಕ್ಕೆ newyorkದು ಟೈಮ್ ಸ್ಕ್ವೇರು ಮತ್ತು Brooklyn Bridge ಅದೆಲ್ಲ ಏನಿದೆ ಅಲ್ಲೆಲ್ಲ ಒಂದು ರೌಂಡು ಹೋಗಿ ನೋಡ್ಕೊಂಡು ಬರೋಣ ಅಂತ. newyorkಅಲ್ಲಿರುವಂಥ ಕೆಲವೊಂದು ಟೂರಿಸ್ಟ್ ಅಟ್ರಾಕ್ಷನ್ ಇವತ್ತು ಆಗೋದನ್ನ ಇವತ್ತು ಹೋಗಿ ಕಂಪ್ಲೀಟ್ ಮಾಡೋಣ ಅಂತ ಹೋಗೋಣ. ಯಾವುದು ಫಸ್ಟ್ ಡೇ ಸೆಕೆಂಡ್ ಶೋ ಇದು. ಆ್ಯಂಡ್ ನಾವು ಉಳ್ಕೊಂಡಿರೋ ಹೋಟೆಲ್ ಇವಾಗ newyork ಸಿಟಿಯಿಂದ ಒಂದು 40 ಮಿನಿಟ್ಸ್ ದೂರದಲ್ಲಿದೆ. ಸೊ ನಾವು ಇವಾಗ ಸದ್ಯ ಸ್ವಲ್ಪ ಅಲ್ಲಿ ತನಕ ಕಾರಲ್ಲಿ ಹೋಗಿ ಆಮೇಲೆ ಅಲ್ಲಿಂದ ಮತ್ತೆ ಸಬ್ವೆ ಏನು ಟ್ರೈನ್ ಇದೆ ಅದು ತಗೊಂಡು ಹೋಗಬೇಕು. ಸೊ ಒಂದು ಆಲ್ಮೋಸ್ಟ್ 45 ಮಿನಿಟ್ಸ್ ಬೇಕನ್ಸುತ್ತೆ ಅಲ್ಲಿ ರೀಚ್ ಆಗೋಕ್ಕೆ.
ಹೌದು.
ಆಬ್ವಿಯಸ್ಲಿ ಅಲ್ಲಿ ಸಿಟಿಯಲ್ಲಿ ಮಾಡೋಕ್ಕಾಗಲ್ಲ ಹೋಟೆಲ್ ಬುಕಿಂಗ್ ಎಲ್ಲ, ತುಂಬ ಕಾಸ್ಟ್ಲಿನೂ ಇರುತ್ತೆ, ಆಮೇಲೆ ಕಾಸ್ಟ್ಲಿ ಇರುತ್ತೆ ಅಷ್ಟೇ.
George Washington Bridge. Why did they name it?
Take the exit on the right. Then take the ramp.
Why did they name it like Biden Bridge? George Airport Mall and Tunnel. Hello.
See the stylish hero, ಅಪ್ಪ ಮಗ, blue and blue, blue and black.
Blue and blue. Blue and blue and blue, blue and black.
Yeah.
Oculus.
ಇವಾಗ ಫಸ್ಟ್ ನಾವು ಬರ್ತಾ ಇರೋದು Brooklyn Bridgeಗೆ, ಫೇಮಸ್ Brooklyn Bridge. ಸಂಜೆ ಆಯ್ತು, ಸೊ ಸನ್ಸೆಟ್ ಆಗೋ ಮುಂಚೆ ಇದನ್ನ ಕವರ್ ಮಾಡ್ಕೊಂಡ್ಬಿಡೋಣ ಅಂತ.
City of New York. See, ಒಂದು 360 ಡಿಗ್ರಿ ತೆಗಿತಾ ಇದ್ದೀನಿ Brooklyn Bridge ಇಂದ.
Oh, the ISS space station even Toronto is
C, ಇಲ್ಲಿ ಹೆಂಗಿದೆ ಅಂದ್ರೆ, ಇಲ್ಲಿ ಕೆಳಗಡೆ ಡೌನ್ ಬಗ್ಗಿದ್ರೆ ಇದು ರೋಡೇ ಆಯ್ತಾ. ಸೊ ಇದ್ರ ಮೇಲೆಲ್ಲ ಕುತ್ಕೊಂಡು ಅಲ್ಲಿ ಫೋಟೋ ತೆಗೆಸ್ಕೊಂತಾರೆ ಈ ತರದ್ರ ಮೇಲೆಲ್ಲ. ಧೈರ್ಯ ಅಂದ್ರೆ ಧೈರ್ಯ, ಬಿದ್ರೆ ರೋಡಿಗೆ ಒಂದು ಮೂಳೆ ಮುರಿದೋಗುತ್ತೆ, ಪ್ಲಸ್ ಕಾರ್ಗಳು ಬರ್ತಾನೆ ಇರುತ್ತೆ. ಆದ್ರೂ ಧೈರ್ಯದಲ್ಲಿ ಎಲ್ಲ ಇದ್ರ ಮೇಲೆಲ್ಲ ಕುತ್ಕೊಂಡು, ಈ ರಾಡ್ಗಳ ಮೇಲೆಲ್ಲ ಕುತ್ಕೊಂಡು ಫೋಟೋ ತೆಗಿ. ಅಲ್ಲಲ್ಲ ಒಬ್ವಿಯಸ್ಲಿ ಈ ಸೈಡ್ ಇದ್ದು ಭಯ ಇದೆ, ಬಟ್ ಸ್ಟಿಲ್ ಎಲ್ಲಾರು ಕುತ್ಕೊಂಡು ಇದ್ರ ಮೇಲೆ ಫೋಟೋ ತೆಕ್ಕೊಂತಾ ಇರ್ತಾರೆ. ಸಿ, ಫೈನಲಿ ನಾವು newyork ಒಂದು ಬಂದ್ವಿ ಅಲ್ಲ reyansh?
ಹಾ, ಇನ್ನಾಕ tunnel. Building ಮೇಲೆ ಯಾರೋ ಡೀಲ್ಸ್ ಮಾತಾಡಿದ್ದು.
ಸೊ ಸದ್ಯಕ್ಕೆ ಒಂದು ಫಸ್ಟ್ ಡೇದು ನೈಟ್ ಒಂದು ರೌಂಡ್ ಮುಗಿಸ್ಕೊಂಡು, ಒಂದು ರೌಂಡ್ ಡಿನ್ನರ್ ಅಲ್ಲಿ ಪಿಜ್ಜಾ ತಿನ್ಕೊಂಡು ವಾಪಸ್ ಇವಾಗ ಟ್ರೈನ್ ಸ್ಟೇಷನ್ಗೆ ಹೋಗ್ತಾ ಇದೀವಿ. ಯಾ, ಆ್ಯಂಡ್ ಇನ್ನೊಂದು ವಿಷಯ ನಾವು ಇಲ್ಲಿ ಅಬ್ಸರ್ವ್ ಮಾಡಿದ್ದು ಅಂತ ಇಲ್ಲಿ ಡ್ರೈವ್ ಮಾಡ್ತಾ ಬರ್ತಾ ಜನಗಳು ಹೆಂಗೆ ಡ್ರೈವ್ ಮಾಡ್ತಾರೆ ಅಂದ್ರೆ, ನಮ್ದು ಆಕ್ಚುಲಿ Canada ಲಿ ಅಂದ್ರೆ ನಮ್ಮ toronto ಹತ್ರ ಬ್ರಾಂಪ್ಟನ್ ಅಂತ ಒಂದಿದೆ, ಅಲ್ಲಿರೋರಿಗೆ ಎಲ್ಲಾರು ಬೈತಾ ಇರ್ತಾರೆ, ಅಲ್ಲಿ ಯಾರು ಸರಿ ಡ್ರೈವ್ ಮಾಡಲ್ಲ, ತುಂಬಾ ಇರ್ರೆಸ್ಪಾನ್ಸಿಬಲ್ ಆಗಿ ಡ್ರೈವ್ ಮಾಡ್ತಾರೆ ಅಂತ. ಬಟ್ newyork ಅಲ್ಲಿ ಡ್ರೈವ್ ಮಾಡೋರನ್ನ ನೋಡಿ ನನ್ಗೆ ಇವತ್ತು ಫುಲ್ ಶಾಕ್ ಆಗೋಯ್ತು. ಏನಿಲ್ಲ ಅಂದ್ರೆ ಇಂಡಿಕೇಟರ್ ಹಾಕಲ್ಲ, ಏನಿಲ್ಲ, ಸುಮ್ಮನೆ ಹೋಗ್ತಾ ಇರ್ತಾರೆ ನುಗ್ಸ್ಕೊಂಡು ನುಗ್ಸ್ಕೊಂಡು. ನನ್ಗೆ ಅದಕ್ಕೆ ಅನಿಸ್ತು, ಪಾಪ ನಮ್ ಬ್ರಾಂಪ್ಟನ್ ಅಲ್ಲಿ ಇರೋರು ಸುಮ್ಮನೆ ಹಂಗೆ ಅವ್ರ ಹೆಸರು ಕಳ್ಕೊಂಡ್ಬಿಟ್ಟಿದ್ದಾರೆ, newyork ಅಲ್ಲಿ ಇರೋರು ಅದಕ್ಕಿಂತ ವರ್ಸ್ಟ್ ಡ್ರೈವರ್ಸ್ ಇಲ್ಲಿ ಅಂತ. ಅಂದ್ರೆ ಏನಂದ್ರೆ ಇಲ್ಲಿ ಎಲ್ಲರೂ ಜನ ಫುಲ್ಲು ಬ್ಯುಸಿ ಅಷ್ಟು, ಲೈಕ್ ಎಲ್ಲ ಎಲ್ಲೋ ಹೋಗ್ಬೇಕು, ಬೇಗ ಬೇಗ ಹೋಗ್ಬೇಕು, ಬೇಗ ಬೇಗ ಕೆಲ್ಸಕ್ಕೆ ಹೋಗ್ಬೇಕು, ಕೆಲಸ ಮನೆಗೆ ಹೋಗ್ಬೇಕು ಅಂತ full busy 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 ಇಲ್ಲಿ. ಸೊ ಹಾಗಾಗಿ ಮೇ ಬಿ ಅಷ್ಟು ವರ್ಸ್ಟ್ ಅಥವಾ ಅಷ್ಟು ಇರ್ರೆಸ್ಪಾನ್ಸಿಬಲ್ ಆಗಿ ಡ್ರೈವ್ ಮಾಡ್ತಾರೆ ಅಂತ ಅನ್ಸುತ್ತೆ. ಸಿ, ಇದು ಇಲ್ಲಿದ್ದು ಪಾತ್ ಟ್ರೈನ್ಸ್ ಅಂತ ಹೇಳ್ಬಿಟ್ಟು newyork new jersey connect ಮಾಡುವಂಥ ಸ್ಟೇಷನ್ಸ್ ಇದೆಲ್ಲ. ಪಾತ್ ಇಲ್ಲಿ ಬರ್ತಿದ್ದಾರೆ, path trains to New Jersey ಅಂತ. ಸೊ ಇವಾಗ ನಾವು ರಿಟರ್ನ್ ಇದೇ ಟ್ರೈನ್ ತಗೊಂಡು ನಾವು ಕಾರಲ್ಲಿ ಪಾರ್ಕ್ ಮಾಡಿದೀವಿ, ಅಲ್ಲಿ ಹೋಗ್ಬೇಕು. ಅಲ್ಲಿಂದ ನಮ್ಮ ಹೋಟೆಲ್ ರೀಚ್ ಆಗ್ಬೇಕು.